ಅವ್ರು ಹೇಳಿದ ಮಾತಿನಲ್ಲಿ ಎಷ್ಟು ಸ್ವಾರಸ್ಯಕರವಾದ ಹಾಸ್ಯದ ಹಿಂದೆ ಒಂದು ತಿಳುವಳಿಕೆ ಇತ್ತು ಅಂದರೆ, ಇವತ್ತು ನಾವು 334 ದೇವರುಗಳನ್ನು ಪೂಜಿಸ್ತೀವಿ. 334 ಕೋಟಿ ದೇವರುಗಳವ್ರೆ ಅಂತಾರೆ. ಒಬ್ಬೊಬ್ರಿಗೆ ಲೆಕ್ಕ ಹಾಕೊಂಡ್ರು ಮೂರು ಮೂರು ದೇವರ ಅದು ಅಲ್ವಣ್ಣ? ಆದರೆ ನಿಜವಾದ ದೇವರನ್ನು ನಾವು ಪೂಜಿಸ್ತಿದ್ದೀವಾ? ಅದು ಮುಖ್ಯ. ಯಾವುದು ನಿಜವಾದ ದೇವರು? ಎತ್ತ ತಾಯಿ ತಂದೆಗಳನ್ನು ನಿಜವಾಗ್ಲೂ ನಾವು ಪೂಜೆ ಮಾಡ್ತಾ ಇದ್ದೀವಾ? ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಕರ್ಪೂರ ಗಂಧಕಡ್ಡಿ ಹಚ್ಕೊಂಡು ಹಣ್ಣುಕಾಯಿ ಹೊಡಿಸ್ಕೊ ಬರ್ತೀವಿ ವಿನಃ ಆ ಹೊಟ್ಟಿಗೆ ಬತ್ತಿದ್ದಂಗೆ ಅಪ್ಪವನಿಗೆ ಬೈತೀವಿ, ನಿನ್ನ ಬಾಯಿಗೆ ಮಣ್ಣಾಕ ಏನೋ ಹಿಂಗೆ ಕುಣ್ಕೊ ಕೆಮ್ತಿಯಲ್ಲೋ, ಏನೋ ನಿನಗೆ ಬಂದಿರೋದು ಅಂತ. ಯಾವ ದೇವ್ರು ಒಳ್ಳೇದು ಮಾಡೋಣ? ಒಂದು ಸಣ್ಣ ಕತೆ ಹೇಳ್ತೇನೆ, ನಿಮ್ಮ ಪುಣ್ಯದ ಕಿವಿಗಳಿಂದ ಕೇಳಿಸ್ಕೊಳ್ಳಿ. ಒಂದು ಸ್ಕೂಲಲ್ಲಿ ಮೇಷ್ಟ್ರು ಪಾಠ ಮಾಡ್ತಿದ್ರು. ಅವ್ವ ಅಲ್ಲಿಗುವಾಗ ಕೇಳಿಸ್ಕೊಳ್ಳಿ. ಒಂದು ಸ್ಕೂಲಲ್ಲಿ ಮೇಷ್ಟ್ರು ಪಾಠ ಮಾಡ್ತಿದ್ರು. ಮಾಸ್ಟ್ರು ಹೇಳಿದ್ರಂತೆ ಮಕ್ಕಳಿಗೆ, ಏಯ್ ಮಕ್ಕಳ, ದೇವ್ರು ನೋಡಿದ್ದೀರಪ್ಪ ನೀವೆಲ್ಲ ಅಂತ. ಒಂದು ಐದಾರು ಹುಡುಗರು ಎದ್ದು ನಿಂತ್ಕೊಂಡು, ನೋಡೀವಿ ಸಾರ್, ನೋಡೀವಿ ಸಾರ್ ಅಂದು. ಎಲ್ಲಿದ್ದಂತ ದೇವರು? ಅದೇ ಮಾರಿಗುಡಿಲಿ ಮಾರಮ್ಮ ಅವಳೆ, ಆಂಜನೇಯನ ದೇವಸ್ಥಾನದಲ್ಲಿ ಆಂಜನೇಯ ಅವನೇ, ನಮ್ಮಟ್ಟಿ ಪೋಟದಲ್ಲಿ ಸುಮಾರು ಜನ ದೇವರವರೇ ಸರ್ ಅಂದ. ಅಲ್ಲ ಕಣಪ್ಪ, ನಿಜವಾದ ದೇವ್ರು ನೋಡಿದ್ದೀರೇನೋ? ಆಗ ಒಂದು ಮೂರು ಐಕ್ಳು ಅಂದ್ವಂತೆ, ಹ್ಞೂ ನೋಡೀವಿ ಸಾ ಅಂದ್ರಂತೆ. ಮೇಷ್ಟ್ರಿಗೆ ಹಿಂಸೆ ಮೇಲೆ ಹಂಗೆ ಅಂದ್ವಂತವು. ಆಗ ಸರಿ, ನೀವು ಮೂರು ಜನ ಎದ್ದು ನಿಂತ್ಕೊಳ್ಳಿ, ದೇವ್ರು ನೋಡಿದ್ದೀರಲ್ವಾ? ನೋಡೀವಿ ಸ್ವಾಮಿ. ಆಗ ದೇವ್ರು ಎಲ್ಲಿರ್ತಾನೆ? ಸ್ವರ್ಗದಲ್ಲಿರ್ತಾನೆ. ಆ ಸ್ವರ್ಗದಲ್ಲಿ ಹೋಗಿ ಒಂದಿಡೀ ಮಣ್ಣು ತಕ ಬತ್ತೀಯಪ್ಪ ಅಂತ ಕೇಳಿದ್ನಂತೆ. ನೋಡಿ ಮಹೇಶಣ್ಣವ್ರೆ, ಒಂದಿಡೀ ಮಣ್ಣು ತತ್ತೀಯ ಅಂತ ಮಾಸ್ಟರ್ ಕೇಳಿದ್ರಂತೆ. ಮೂರು ಜನ ಹುಡುಗರು ಓಡೋಡ್ ಬಂದರು ಮನೆಗೆ. ಅವ್ರ ಅಪ್ಪನಿಗೆ ಹೇಳಿದ್ರು, ಅಪ್ಪ ಸ್ವರ್ಗದಲ್ಲಿ ಮಣ್ಣು ತರ್ಬೇಕಂತ ಮೇಷ್ಟ್ರು ಹೇಳವ್ರೆ ಅಂತ. ಹತ್ತು ಬಿಡ್ತು ಕೋಪ ಅಪ್ಪರಿಗೆ, ಅವ್ರ ಅಪ್ಪನಿಗೆ. ಏನು ಮೇಷ್ಟ್ರೇನು ಆಟ ಆಡೋಕೆ ಬಂದಿದ್ದಾನ, ಇಲ್ಲಿ ಐಕ್ಳಿಗೆಲ್ಲ ಹಿಂಗೆ ಚೆಂಗ್ಲಿ ಎಳ್ಸ್ಕೊಂಡು ನಿಂತ್ಕೋಕೆ ಬಂದಿದ್ದೇನೆ, ಎಲ್ಲಿದ್ದಂತೆ ಸ್ವರ್ಗ? ಹಾಂ ನಡಿಲ ಬುಡುಮ ಏಟ ಮೇಷ್ಟ್ರಿಗೆ ಅನ್ಕೊಂಡು ಬೈಕೊಂಡು ಆ ಐಕ್ಳನ್ನು ಕರ್ಕೊಬಂದವ್ರೆ. ಯಾರೋ ಇಬ್ಬರು ತಾಯಿ ತಂದೆಗಳು. ಈ ಮೂರನೇ ಹುಡುಗ ಅರ್ಧ ಒಂದು ಅರ್ಕ್ಲಂಗಿ ಇಟ್ಕೊಂಡು ಸ್ವಲ್ಪ ಲೇಟಾಗಿ ಬಂದ. ಅಷ್ಟೊತ್ತಿಗೆ ಇಬ್ಬರು ತಾಯಿ ತಂದೆಗಳು ಮೇಷ್ಟ್ರಿಗೆ ಜಗಳ ಕಡಕ್ಕೆ ನಿಂತವ್ರೆ. ಏನು ನಿಮ್ಗೆ ಮೇಷ್ಟ್ರೆ ಬಂದಿದ್ದೀರಿ, ಪಾಠ ಮಾಡ್ಬಿಟ್ಟು ನೆಟ್ಕೋಬೇಕು, ಏನು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ, ಐಕ್ಳಿಗೆ ಸ್ವರ್ಗದಲ್ಲಿ ಎಲ್ಲಿ ಮಣ್ಣ ಎಲ್ಲಿ ತಂದಾರಂತೆ ಅಂತ ಏನೋ ಹೊಲ್ಸೊಲ್ಸಾಗೆ ಮಾತಾಡ್ತಿದ್ರು. ಆ ಹುಡುಗ ಬಂದ. ಯಾವ ಹುಡುಗ? ಮೂರನೇ ಹುಡುಗ ಅರ್ಧೋದಂಗಿ, ಅಂಗಿ ಒಳಗೆ ಒಂದಿಷ್ಟು ಮಣ್ಣು ಕಟ್ಕೊಂಡು ಬಂದು ಮೇಷ್ಟ್ರಿಗೆ ಹೇಳ್ದ, ಸಾ ನಾನು ಸ್ವರ್ಗದಲ್ಲಿ ಮಣ್ಣು ತಂದೀವಿ ಸರ್ ಅಂತ. ಮಾಸ್ಟ್ರಿಗೆ ಆಶ್ಚರ್ಯ ಆಯ್ತು. ಇವರಿಬ್ಬರು ಎರಡು ಹುಡುಗರು ಅಪ್ಪನ ಕರ್ಕೊಬಂದು ಬಯಸ್ತಾವ್ರೆ ನನ್ನ, ನೀನು ಸ್ವರ್ಗದಲ್ಲಿ ಮಣ್ಣು ತಂದಿದ್ದೀಯಲ್ಲಪ್ಪ, ಹಾಕೋ ಟೇಬಲ್ ಮೇಲೆ ಅಂದರು. ಟೇಬಲ್ ಮೇಲೆ ಹಾಕ್ತಾ, ಎಲ್ಲಿತ್ತು ಸ್ವರ್ಗ ಅಂದು. ಅದೇ ದೇವ್ರ ಇತ್ತಲ್ಲ, ದೇವ್ರಿದ್ರಲ್ಲ ಸರ್, ಅಲ್ಲೇ ಸ್ವರ್ಗ ಇತ್ತು ಅಂದ ಅವನು. ದೇವ್ರು ಎಲ್ಲಿದ್ರು ಅಂದೆ. ನಮ್ಮ ಮನೆಯೊಳಗೆ ಇದ್ದಾರೆ ಸರ್ ಅಂದ. ಏಯ್ ತಮಾಷೆ ಮಾಡ್ಬೇಡ ಕಣೋ, ಯಾರೋ ದೇವರು? ನಮ್ಮಪ್ಪ ನಮ್ಮವ್ವ ಸ್ವಾಮಿ ಮನೇಲಿ ನಿಂತಿದ್ರಲ್ಲ, ಅವರೇ ದೇವರು. ಅವ್ರಿಗೋಗಿ ಕಾಲಿಗೆ ನಮಸ್ಕಾರ ಮಾಡಿದೆ, ನನಗೆ ಆಶೀರ್ವಾದ ಮಾಡಿದ್ರು. ಅವರ ಪಾದದ ಕೆಳಗಿತ್ತಲ್ಲ ಧೂಳು, ಆ ಧೂಳನ್ನು ಕಟ್ಕೊಂಬಂದಿದ್ದೀನಿ ಸರ್, ಮಣ್ಣಿದೆ, ಇದೇ ಸ್ವರ್ಗದ ಮಣ್ಣು ಸರ್ ಅಂದಂತೆ ನೋಡಿ. ಚಪ್ಪಾಳೆ ಬರಲಿ ಜೋರಾಗಿ. ಅವ್ವ, ನಾವು ದೇವ್ರ ವಿಚಾರದಲ್ಲಿ ಜಗಳ ಮಾಡ್ಕೊಂಡು ನಿಂತೀವಿ, ನನ್ನ ದೇವರು ನನ್ನ ದೇವರು ನನ್ನ ದೇವರು ಅಂತ. ಒಂದು ಯೋಚನೆ ಮಾಡಿ, ನಮ್ಮಪ್ಪ ನಮ್ಮಪ್ಪ ಅಂತ ಯಾರೂ ಅಂತ ಇಲ್ಲ. 3 ಜನ ಗಂಡು ಮಕ್ಕಳಿದ್ರೆ ಅದೇ ಅವನೊಬ್ಬರಿಗೆ ನೀನು ಹುಡ್ಸಿರೋದು, ಹೋಗಿ ಅಲ್ಲಿ ಉಣ್ಕೊಬರೋಗು, ಏನು ನನಗೆ ಬೇರೆ ಏನು ಕೊಟ್ಬಿಟ್ಟಿದ್ಯಾ, ತಾಳ್ ಮಾಡ್ಬೇಕಾದ್ದೆಲ್ಲ ಅವನು ಕೊಟ್ಟಿದ್ದೀಯಾ, ನನಗೆ ಅತ್ತ ಕೊಟ್ಟಿದ್ದೀಯಾ, ಅಲ್ಲೋಗಿ ಉಣ್ಣು. ಆದರೆ ಅಪ್ಪವನ್ನ ನಾವು ದೂರ ಮಾಡ್ತಾ ಇದ್ದೀವಿ, ನಿನ್ನವನು ನಿನ್ನವನು ಅಂತ. ದೇವ್ರು ನಂದು ನಂದು ಅಂತ ಗುದ್ದಾಟಕ್ಕೆ ನಿಂತೀವಿ. ಮನುಷ್ಯನ ಜನ್ಮ ವಿಷ ಆಗ್ತಾ ಇದೆ, ಮನುಷ್ಯೊಳಗಡೆ ವಿಷ ಆಗ್ತಾ ಇದೆ. ಇವರಲ್ಲೂ ದೇವರಿದ್ದಾನೆ, ನನ್ನಲ್ಲೂ ದೇವರಿದ್ದಾನೆ, ನಿಮ್ಮಲ್ಲೂ ದೇವರಿದ್ದಾನೆ. ಎತ್ತ ತಾಯಿ ತಂದೆಗಳನ್ನು ಪ್ರೀತಿಸಿದ್ರೆ ಯಾವ ದೇವಸ್ಥಾನಕ್ಕೂ ಸುತ್ತಬೇಕಾದಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನಾವೆಲ್ಲ ದೇವರ ವಿಚಾರದಲ್ಲಿ ಜಗಳಾಡೋದು ಬೇಡ, ಗುದ್ದಾಡೋದು ಬೇಡ. ಮನುಷ್ಯ ಮನುಷ್ಯರ ನಡುವೆ ಸೇತುವೆಗಳಾಗಿ ಇರೋಣ, ಮನುಷ್ಯ ಮನುಷ್ಯರ ನಡುವೆ ಸೇತುವೆಗಳಾಗಿರೋಣ. ಬದುಕು ಅಂದರೆ ಹೆಂಗಿರಬೇಕು ಅಂದರೆ ಕನ್ನಡಿ ಇದ್ದಂಗಂತೆ ಮನುಷ್ಯ ಬದುಕಬೇಕಾದ್ರೆ. ಕನ್ನಡಿ ಯಾವತ್ತೂ ಸುಳ್ಳು ಹೇಳಲ್ಲ. ನೀನೇನು ಮಾಡ್ತೀಯೋ ಅದನ್ನೇ ಕನ್ನಡಿ ಮಾಡುತ್ತೆ. ನೀನು ಕೈ ಮುಗಿದ್ರೆ ಅದು ಕೈ ಮುಗುತ್ತೆ, ನೀನು ಉಗಿದ್ರೆ ಅದು ನಿಮ್ಮನ್ನು ಉಗಿಯುತ್ತೆ. ಮನುಷ್ಯ ಹಂಗೆ ಬದುಕಬೇಕಂತೆ. ಎದುರುಗಡೆ ಇರೋರ್ಗೆ ಯಾರಿಗಾದ್ರೂ ನಾವು ಕೈ ಮುಗಿದ್ರೆ ಅವರೂ ನಮ್ಮನ್ನು ಕೈ ಮುಗಿತಾರೆ. ಯಾರಾದರೂ ನಾನು ಕೆಟ್ಟದಾಗಿ ಮಾತಾಡಿದ್ರೆ ಅವರು ಕೆಟ್ಟದಾಗಿ ಮಾತಾಡ್ತಾರೆ. ಅದಕ್ಕೆ ಶಿಶುನಾಳ ಶರೀಫ್ರು ಹೇಳ್ತಾರೆ, ಮೂರರಲ್ಲಿ ಸೋರುತಿಹುದು ಮನೆಯ ಮಾಳಿಗೆ. ಯಾವುದೋ ಈ ಜ್ಞಾನದ ಮಾಳಿಗೆ ಸೋರ್ತಾ ಇದೆ. ಇಲ್ಲಿ ಸತ್ಯ ದೇವರನ್ನು ಯಾರೂ ನಂಬ್ತಾ ಇಲ್ಲ. ತನ್ನ ಸ್ವಾರ್ಥಕ್ಕಾಗಿ ದೇವರನ್ನು ನಂಬ್ಕೊಂಡು ಕೂತಿದ್ದೀವಿ. ದೇವರು ಹೆಂಗಿರ್ತಾನೆ ಅಂತ ಯಾರೂ ನೋಡಿಲ್ಲ ಈ ಪ್ರಪಂಚದಲ್ಲಿ. ಆದರೆ ನಿಜವಾದ ತಾಯಿ ತಂದೆಗಳ ಪಾದವನ್ನು ಒಂದಿನೂ ಮುಟ್ಟಿರೋದಿಲ್ಲ ನಾವು. ಹಬ್ಬ ಮಾಡುವಾಗ ಬಾಡ್ ತಿನ್ಕೊಂಡು ಎಣ್ಣೆ ಹೊಡಿದೆ ಒಂದು ದೊಡ್ಡ ಹಬ್ಬ ಅನ್ಕೊಂಡಿವಿ. ಅಪ್ಪ.